ಕುಬ್ಸ ಮಾಡ್ಕೊಳಕ ಕೂತಂಗಾಗೈತಿ.
ಹಾ.
ಆದ್ರೂ ಒಂದು ಮಾತೈತಿ ಇಲ್ಲಿ ಪೇಚ್ಕಟ್ಟಿ ಏನೈತಿ ಗೊತ್ತೈತನ?
ಏನಾಗೈತಿ?
ಈಕಿಗೆ ಕುಬಸ ಆಗಬೇಕಾದ್ರೂ ನಾ ಬೇಕಾ ಅಲ್ಲಿ ಮಗಲಾಗ.
ಮಗಲಾಗ ಬೇಕಲ್ಲ.
ಅವಾಗ ಈಕಿದ ಕುಬಸ ಆಕೈತಿ.
ಬಂಗಾರ ಬೇಕ.
ಅವಾಗ ಏನಾಯ್ತ್ರಿ ಮಾಸ್ತರ, ಮೆಟ್ಟಿಗಿನ ಆಚೆನ ಅಂತ ಹೇಳ್ತಾಳು.
ಹಾ.
ನಿಮ್ಮ ಇಲ್ಲ ಎಷ್ಟೋ ದಿನ ಕಲ್ಲಾಗಿ ಬಿದ್ದಳು, ಗಂಡನ ಮೇಲೆ ಹಾದ್ರ ಮಾಡಿ.
ಹೌದು.
ಹಾದ್ರ ಮಾಡಿ ಗಂಡನ ಮೇಲೆ ಹಾದ್ರ ಮಾಡಿ ಕಲ್ಲಾಗಿ ಬಿದ್ದಿದಳು.
ಹಾ.
ಅವಾಗ ವಿಶ್ವಾಮಿತ್ರ ಗುರುಗಳು ಹಾದ ನಡ್ತಾರೆ ಏನತ್ತ?
ಏನಂತ?
ರಾಮ ಲಕ್ಷ್ಮಣ ವಿಶ್ವಾಮಿತ್ರ ಗುರುಗಳು ಹಾದ ಬರ್ತಿದ್ರು.
ಹೌದು.
ವಿಶ್ವಾಮಿತ್ರ ಗುರುಗಳ ರಾಮದೇವ್ರಿಗೆ ಹೇಳ್ತಾರೆ ಏನತ್ತ?
ಏನಂತ ಹೇಳ್ತರು?
ಗಂಡನ ಮೇಲೆ ಹಾದ್ರ ಮಾಡಿ ಅಹಿಲ ಅಂಬಕಿ ಇಲ್ಲಿ ಕಲ್ಲಾಗಿ ಬಿದ್ದಾಳು ಅಂತ ಹೇಳ್ಕೊತ ಬರ್ತಿದ್ದಾವು.
ಹಾ. ಹೌದು.
ಅಟ್ರ ಒಳಗ ಏನಾತಂದ್ರ ರಾಮ ಯಾವಾಗ ಈಕಿ ಮ್ಯಾಲ ಕಾಲು ಇಟ್ಟಲ ಮಾಸ್ತರ್, ಈಕಿ ತಲೆ ಮ್ಯಾಲ ಯಾವಾಗ ಕಾಲು ಇಟ್ಟಳು ನೋಡು, ಅವಾಗ ತಮ್ಮ ಜಾಡ್ಸ್ಕೊಂಡು ಎದ್ದಾಳ ಈಕಿ.
ಹೌದ್ ಹೌದ್ರಿ. ಅವಾಗ ಏನಾತು? ಹೌದ್.
ಇವ್ರ ಹಿಲ ಈಕೆ ಬಂದಾಳ ನೋಡು ತಮ್ಮ.
ಹೌದ್ ಹೌದ್ರಿ. ಏನಾತು?
ಆಕಿ ಈಕು ಜಾಡ್ಸ್ಕೊಂಡ ಎದ್ದಾಳು, ಆಕಿನ ಬಿಟ್ಟಾಳ, ಅಲ್ಲೇ ಮರ್ತಾಳ.
ಹೌದ್.
ಯಾಕ ನಿಮ್ಮ ಹೆಣ್ಣು ದೇವ್ರು ಎಲ್ಲಿ ಓಡಿ ಹೋಗಿರನ ಕಸಾದ ತೆಗ್ಯಾಕ ಹಚ್ಚಿದೇನ ಅವ್ರನ್ನ?
ಕಬ್ಬಿನ್ಯಾಗ ಕಸ ತೆಗಿವಂಗ ಅಂತಾರ್ರಿ.
ಯಾಕ ನಿಮ್ಮ ಹೆಣ್ಮಗಳ ಹೆಚ್ಚಿನ ಕೆದಳು, ದೊಡ್ಡ ಕೆದಳು?
ಹೌದ್.
ಆಕಿನ ಓದಿ ಎಬ್ಸಬೇಕಾಗಿತ್ತಲ್ಲ, ಆಕಿ ಎಷ್ಟು ದಿನ ಕಲ್ಲಾಗಿ ಬಿದ್ದಳಿ ಆಮೇಲೆ ಇವ್ರನ್ನೆಲ್ಲ ಎಬ್ಸಾಕ ಮತ್ತೆ ನಮ್ಮ ಗಂಡ ದೇವರುಗಳು ಬೇಕು ತಮ್ಮ ಮಾಸ್ತರ್.
ಎಬ್ಸ್ಬೇಕಾಗಿತ್ತು. ಹೌದ್.
ನಮ್ಮ ರಾಮದೇವರದಿಂದ ನಿಮ್ಮ ಮಹಿಳಾ ಸುದಿಕ್ ಉದ್ಧಾರ ಆಗ್ಯದಾಳು, ಮೆಕ್ಕಿ ಮೆಟ್ಟಿಗೆ ಹೆಚ್ಚಾಳ.
ಹೌದು, ಅನ್ನಪೂರ್ಣ ಅಂತಂದಾಳ.
ನಿಮ್ಮ ಎಲ್ಲಮ್ಮನಾದ್ರೂ ಹೇಳ್ತೀರ ಕೇಳ.
ಏನಾಗೈತಿ?
ನಿಮ್ಮ ಎಲ್ಲಮ್ಮ ಹೆಂಗ ಮೆಟ್ಟಿಗೆ ಹೆಚ್ಚಾಳ ಅಂದ್ರ, ಪರಶುರಾಮ ಹೇಳ್ತಾನೆ ಏನತ್ತ?
ಹಾ. ಏನಂತ ಹೇಳ್ತಾರು?
ಪರಶುರಾಮ 4 ಮಂದಿ, ಇವ್ರು 5 ಮಂದಿ ಮಕ್ಕಳಿದ್ರು ಪರಶುರಾಮಗ.
ಹಾ, ಜಮದಗ್ನಿಗೆ
5 ಮಂದಿ ಒಳಗ ತಮ್ಮ ಏನಂತ ಹೇಳ್ತಾನ ಪರಶುರಾಮ?
ಈಕಿದೇನು ತಿನ್ನ.
ಏ ನಿಮ್ಮ ತಾಯಿನ ಹೊಡಿರತ್ತೇಳಿ 4 ಮಂದಿನ ಅಣ್ಣತಮ್ಮರನ್ನ ಮೊದಲು ಕರೆದು ಹೇಳ್ತಾನ ನಾವು.
ಹೌದು.
ನಿಮ್ಮ ತಾಯಿನ ಹೊಡಿರತ್ತ ಹೇಳುದು. ಅವಾಗ ಅವ್ರು ಏನಂತ ಹೇಳ್ತಾರೆ 4 ಮಂದಿನ?
ಹಾ.
ನಮ್ಮ ತಾಯಿನ ನಾವು ಹೊಡ್ಯಾಂಗಿಲ್ಲ ತಂದೆ ಅಂತ ಹೇಳ್ತಾರೋ.
ಅವಾಗ ಏನ್ ಮಾಡ್ತಾರು?
ಅವಾಗ ಏನು ಮಾಡ್ತಾನಂದ್ರೆ ಜಮದಗ್ನಿ ಸಿಟ್ಟಿಗೆದ್ದ ಅವ್ರನ್ನ ಬೂದಿ ಮಾಡಿ ಉಗಿದು ಬಿಡುತ್ತಾನ.
ಹೌದು.
ಅವಾಗ ಪರಶುರಾಮನ ಕರೀತಾನ ನೋಡು ತಮ್ಮ.
ಹಾ.
ಪರಶುರಾಮನ್ ಯಾವಾಗ ಕರೆದ?
ಹಾ.
ಪರಶುರಾಮ ಭಾರ್ಗವಾತ್ ಯಾವಾಗ ಕರಿಯಾಕತ್ತ? ಜಮದಗ್ನಿ ತೇಕ ಬಂದ ಪರಶುರಾಮ ಏನಂತಾನು ಹೇಳ್ತಂದೆ, ಯಾಕೆ ನಮ್ಮನ್ನ ಕರಿಯಾತ್ರಿ ಅಂತ ಕೇಳ್ತಾನು.
ಏನಂದ್ರಪ್ಪ? ಹಾ.
ಕೇಳಿದಾಗ ಜಮದಗ್ನಿ ಏನಂತ ಹೇಳ್ತಾನ ಗೊತ್ತನ?
ಏನ್ ಹೇಳ್ತಾರ?
ಹೊಡಿ ನಿಮ್ಮ ತಾಯಿನಂದ.
ಹೌದಾ?
ಹೊಡಿ ನಿಮ್ಮ ತಾಯಿನಂದ ಪಟ್ನ ಪರಶುರಾಮ ಏನು ಮಾಡ್ಯಾನು?
ಏನ್ ಮಾಡಿದ?
ಅಪ್ಪ ಹೊಡಿತನ ಕರೆ ನನಗೆ 3 ಮಾತು ಬೇಕತ್ತಂದವ ತಮ್ಮ.
3 ವರ ಕೊಡ್ಬೇಕ.
ಯಾಕಂದ್ರ ಅಪ್ಪನ ಅವ ಏನು ಮಾಡ್ತಾನೋ ಮಾತಿನಾಗ ಮರುಳು ಮಾಡಿಬಿಟ್ಟ.
ಹೌದ.
ನನಗೆ ನೀ 3 ವರ ಕೊಡ್ತೀಯ ಅಂದ್ರೆ ನಾ ತಾಯಿನ ಹೊಡಿತನ ಅಂತ ಹೇಳ್ತಾನ.
ಹೌದು.
ಅವಾಗ ಜಮದಗ್ನಿ ಸಿಟ್ಟಿಗೆ ಎದ್ದು ಕೊಟ್ರೆ ಕೊಡ್ತಾನ ಹೋಗ ಮಗನ, ಬೇಕಾದ್ರೆ ಮೊದಲು ಹೊಡಿ ಅಂತ ಹೇಳ್ತಾನೋ.
ಹೌದ.
ಅವಾಗ ಪರಶುರಾಮ ಏನು ಮಾಡ್ಯಾನ ಮಾಸ್ತರ?
ಏನ್ ಮಾಡಿದ?
ಏಕಮಾರು ದೋಡ ತುಕಡ ಮಾಡ್ಯಾನ ಈಕಿನ ಎಲ್ಲಮ್ಮನು.
ಹೌದು.
ಏನು ಮಾಡ್ಯಾನು?
ಏಕಮಾರ.
ಏಕಮಾರು ದೋ ತುಕಡ ಮಾಡ್ಯಾನ. ರುಂಡು ಒಂದು ಒಟಾಟಿಗೆ, ದಡ ಒಂದು ಒಟಾಟಿಗೆ ಬಿದ್ದೈತಿ ಈಕಿದು.
ಇಂದಿನವರೆಗೆ ಕೂಡಿಲ್ಲ.
ಯಾಕಂದ್ರ ನೋಡು, ನಿಮ್ಮ ಎಲ್ಲಮ್ಮ ಮೆಟ್ಟಿಗೆ ಹತ್ತಬೇಕಾದ್ರ ಹೊಳ್ಳಿ ನಮ್ಮ ಪರಶುರಾಮ ಜಮದಗ್ನಿ ತೇಕ ನಮ್ಮ ತಾಯಿ ಬೇಕಂದಾಗ ನಿಮ್ಮ ಎಲ್ಲಮ್ಮ ಉದಿಯಾಗಿ ಬಂದಾಳು.
ಹಾ. ಹಾ.
ಆಕಿನ ಸುದಿಕ ನಮ್ಮ ಪರಶುರಾಮ ಮೆಟ್ಟಿಗೆ ಹೆಚ್ಚಾನು.
ಹೌದು.
ಆಕಿನ ಹೆಚ್ಚಾನಲ್ಲ ಮಾಸ್ತರ್.
ನಮ್ಮ ಹಣ್ಣುಗಳನ್ನ ಬೇಕಂದ.
ನಮ್ಮ ಅಣ್ಣಗಳನ್ನ ಬೇಕಂದ ಅಣ್ಣಗಳನ್ನ ಕೊಟ್ಟ.
ನಿನ್ನ ಹಣಿ ಒಳಗಿನ ಸಿಟ್ಟ
ಸೆಟ್ ಅಂಬುದು ತೆಗೆದು ಹೋಗಿದ, ಅದನ್ನು ತೆಗೆದು ಹೋಗದಾನು. ಯಾಕಂದ್ರೆ ನಿಮ್ಮ ಅವ್ವನಿಂದ ಏನಾಗಿಲ್ಲ ಇಲ್ಲಿ, ನಮ್ಮ ಪರಶುರಾಮನಿಂದ ನಿಮ್ಮ ಎಲ್ಲ ಮುಸುದಿಕ್ಕೆ ಮೆಟ್ಟಿಗೆ ಹೆಚ್ಚಾಳು.
ಇಲ್ಲ. ಪರಶುರಾಮ್ ಬೇಡಿದಾಗ ಎಲ್ಲಮ್ಮ ಬಂದಾಳ.
ಇರ್ಲಿಕ್ಕ ಏನ ಕೇಳಿಕಿ
ಪರಶುರಾಮ್ ಬೇಡದ್ರಕ ಇಲ್ಲ ಮಕ್ಕಳು.
ಇಲ್ಲ ಮಕ್ಕಳು, ಹಂಗೇನು ಮಾಡಕ್ ಹೋಗಬೇಡ.
ಈಗ ಸತ್ ನೋಡ್ಲ, ಪ್ರತಿ ಒಂದು ಮನೆಗೆ ಹೋಗಬೇಕಾದ್ರ ಅಕ್ಕ ಈಜ್ ಹೋಗತ್ತಾಳ ಈಕಿ.
ಹಾ, ಏನಾಗತ್ರಿ ಮಾಸ್ತರ? ಹೌದು ಹೌದ್ರಲ್ಲ,
ಎಲ್ಲಮ್ಮ ಜೋಗಂದ್ರೆ ಏನಂತಾರ?
ನಿಮ್ಮ ದೇವದಾಸಿ ಹೋಗಿ ಒಂದೊಂದು ಮನೆಗೆ ಭಿಕ್ಷಾ ನೀಡಬೇಕಾದ್ರ, ಒಂದೊಂದು ಮನೆಗೆ ಹೋಗಿ ಆಕಿ ತರಬೇಕಾದ್ರ ಆಕಿ ಏನಂತಾಳ್ರಿ ಮಾಸ್ತರ?
ಹಾ ಹಾ ಅಕ್ಕ ಈಜ್ ಹೋಗತ್ತಾಳ ಈಕಿ.
ಯಕ್ಕಯ್ಯ ಜೋಗ ಅಂದಾಗ ಆಕಿಗೆ ಒಂದು ಮೂಕು ಜ್ವಾಳ ನೀಡ್ತಾರೋ, ಮತ್ತೆ ಎಲ್ಲಮ್ಮ ಜೋಗ ಅಂದ್ರೆ ನೀಡ್ತಾರ ಆಕಿಗೆ?
ಹೌದು, ನೀಡಂಗಿಲ್ಲ.
ಅಲ್ಲಿ ನೀಗಾಕ ಮೇಳಿಲ್ಲ, ಅಲ್ಲಿ ನೀಡಾಕ ಮೇಳಿಲ್ಲ ಮಾಸ್ತರ.
ಆ ಗಂಡು ಗೊಬ್ಬರಗಳ ಸಂಬಂಧ ನೀ ಉದ್ಧಾರನಾಗ್ಯದಿ.
ಉದ್ಧಾರ ಆಗೈತದಿ, ನಿನ್ನ ಪಾಪ ಸುದಕ್ಕೆ ನಷ್ಟ ಆಗೈತೆ ಅಲ್ಲಿ.
ಹಾ
ಹಂಗೇನು ಮಾಡಾಕ ಬರಂಗಿಲ್ಲ ಮಾಸ್ತರ್.
ಹೌದ.
ಹೌದಲ್ಲೋ?
ಹಾ
ನಡಿಲಿ ಮತ್ತೇನು ಹೇಳ್ತಾಳೆ, ಮತ್ತೇನಂತ ಕೇಳ್ತಾಳ ಅಂದ್ರ ಮಾಸ್ತರ, ನಿನ್ನ ಗಂಡ ಅಂತ ಅದು ಹೆಚ್ಚಿನ ಇದ್ರ ಯಾರ್ಯಾರನ್ನ ಹೆಂಗ್ಯಾಂಗ ಹುಟ್ಸ್ಯಾನ, ಎಲ್ಲಿ ಏನೇನು ಮಾಡ್ಯಾನಂತ ಕೇಳ್ಯಾಳ್ರಿ ಮಾಸ್ತರ.
ಏನ್ ಕೇಳ್ತಾಳ? ಹೌದ, ಅದ್ರ ಅದಕ್ಕಿಂತ ಮೊದಲು ಒಂದು ತಗದ ಕೇಳ್ತಮ್ಮ.
ಏನಂತ ಕೇಳ್ಯಾಳ್ರಿ?
ಗಜರಿಕಾಯಿ ತಿನ್ಕೋತ ಕೂತಿದತ್ ನೀ.
ಹಾ ಹಾ,
ಈಗ ನೋಡಿಳತ್ತ, ಏ ತಮ್ಮ ಗಜರಿಕಾಯ ತಿನ್ನಬೇಕಾರೆ ಸಂಡಾಸರ್ ಮಾಡಂದ್ಳತ್.
ಹೌದ್ರಲ್ಲ. ಹಾ ಹಾ, ಅವಾಗ
ನೀ ಹಚ್ಕೊಂತಿತ್ತು ನನ್ ಜೊತೆ ಹೇಳ್ತಾಳ ಈಕಿ.
ನಾ ಎರಡೂ ಮಾಡ್ತಾನೆ, ನಾನೇನು ಮಾಡ್ತೀಯ ಅಂತ ನಾನು ಈಗ ಕೇಳ್ತಾಳ ಮಾಸ್ತರ್.
ಹಾ ಹೌದ, ಹೆಂಗಿದ್ದಂಗಿಕ್ಕಿ
ಯಾಕಂದ್ರೆ ನೋಡು, ಒಂದ ಹಾದಿ ಒಳಗೆ ಏನಿರ್ತಿತ್ತು, ಹೇಸಿಗೆ ಒಳಗೆ ಒಂದು ಜಂತು ಬಿದ್ದಿತ್ತು ಮಾಸ್ತರ್.
ಈ ಜಂತ
ಎಂತ ಜಂತ?
ಬಶೀಮ್ನಾಳ ಜಂತ.
ಮಸಬಿನಾಳ ವಿದ್ಯಾನ ಅಂತ ಅದು ಒಂದು ಜಂತು ಬಿದ್ದತ್ತು ಹಾದಿ ಒಳಗೆ. ಏನು ಹಾದಿ ದಂಡಿಗೆ ಇರ್ತೈತಲ್ಲ ಹೇಸಿಗೆ, ಆ ಹೇಸಿಗೆ ಒಳಗೆ ಈ ಮಸಬಿನಾಳ ವಿದ್ಯಾನ ಅಂತ ಅದೊಂದು ಜಂತು ಬಿದ್ದಿತ್ತು.
ಹಾ ಅವ ಆ ಟೈಮ್ದಾಗ ಏನತ್ತ?
ಆ ಜಂತು ಬಿದ್ದಾಗ ನಾಗಪ್ಪ ಅಲ್ಲಿ ಹಾದ ನಡೆದದ ಮಾಸ್ತರ್.
ಹಾ, ಇದು ಏನತತಿ
ನಾಗಪ್ಪ ಅಲ್ಲಿ ಹಾದ ನಡೆದದ. ಅವಾಗ ಜಂತ ಏನಂತೈತಿ ಗೊತ್ತೈತನ?
ಏನತತಿ?
ಹೇಸಿಗ್ಯಾಗರ ಬಿದ್ದೈತಿ, ನಾಗ್ಯಾ ಗೂಗ್ಯಾ ಅಂತಿರ್ತದ ನಾಗಪ್ಪ.
ಹೌದ.
ನಾಗಪ್ಪ ಏನು ವಿಚಾರ ಮಾಡ್ತಾನೋ, ಯಾಕ ನಾಗಪ್ಪ ಶಾನ್ಯಾಗಿದ್ದವ ಮಾಸ್ತರ್.
ಹಾ ಹೌದ,
ಇನ್ನ ಬಾಯಿಲ ಕಸ್ತನ ಬಾಯೆಲ್ಲ ಹೇಸಿಗೆ ಆಕತಿ, ಇದು ಕಚ್ಚುದು ಬೇಡ, ಇದು ಹೇಸಿಗ್ಯಾಗ ಬಿದ್ದೈತಿ ಅಂದ್ರೆ ಇದ್ರ ಯಾವಾರ ಬ್ಯಾರೆ ಐತಿ, ಒಟ್ಟು ಹೋಗುನು ನಾವು ಸುಮ್ಮ ಹೊತ್ತು ಹೋದವು.
ಬ್ಯಾಡ. ಹಾ ಹೌದ,
ಹೋಗು ಗುಟ್ಟಿಗೆ ಇದು ಮಸಬಿನಾಳ ಜಂತ ಏನಂತೈತಿ, ಇವ್ ನಾಗ್ಯಾ ಮಗ ನನಗ ಅಂಜಿ ಹೋದ ನೋಡು ಅಂತದ್ದವು.
ಏನತತಿ? ಹೌದ
ಹೇಸಿಗ್ಯಾಗ ಬಿದ್ದ ಇವ್ ನಾಗ್ಯಾ ಮಗ ನನಗ ನೋಡಿ ಅಂಜಿ ಹೋಗ್ಯಾನ ಅಂತೇಳು.
ಹೌದ,
ಅವಾಗ ನಾಗಪ್ಪ ನೋಡುನ ಗಪ್ಪಿಕ್ಕಿದ್ದು ಶಕ್ತಿಯರ ಎಟ್ಟೈತೆ ಅಂತೇಳಿ ತಿರುಗಿ ಹೊಳ್ಳಿ ಬಂದವ.
ಹೊಳ್ಳಿ ಬರ್ಗುಡ್ದ ಏನಾಗಿತ್ತು?
ಹೊಳ್ಳಿ ಬರೋದ್ರೊಳಗ ಮನಗಂಡ ಬ್ಯಾಸಿಗೆ ಬಿಸಿಲಿತ್ತು, ಬ್ಯಾಸಿಗೆ ಬಿಸಿಲಿತ್ತು ಮತ್ತು ಚರ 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 ಬಿಸಿಲು ಬಿಡಿ ಹಾಕೈತಿತ್ತು ಮಾಸ್ತರ್.
ಹಾ ಹಾ
ಅವ ಏನ ನಾಗಪ್ಪ ಹೊಳ್ಳಿ ಬರೋದ್ರೊಳಗ ಈಗ ಮಸಬಿನಾಳ ಜಂತ್ ಏನಾಗೈತೆ ಗೊತ್ತೈತೇನ?
ಹೌದ. ಏನಾಗಿತ್ತ?
ಕೀಡಿ ಕೀಡಿ ಶಟದಂಗ ಶಟದ ಬಿದ್ದು ಬಿದ್ದು ತಮ್ಮ ಆಕಿ ಬಿಸಲಾಗ.
ಹಂಗ ಶಟದ ಬೀಳಾಕಿ.
ಹಂಗ ಶಟದ ಬೀಳಾಕ ಹೋಗಬೇಡ.
ಹಾ.
ಹೇಸಿಗ್ಯಾಗ ಅದು ಬಿದ್ದಿರ್ತದ ಕರೆ ನಾಗಪ್ಪನ ಕಚ್ಚಾಕ ಹೋಗ್ಯ ಬಾಯಿಗೆ ಹೇಸಾಕೈತ ಬಿಟ್ಟು ಹಂಗ ನಾವು.
ಹೌದು.
ಆದ್ರ ಅಲ್ಲಿ ಏನಾಯ್ತಾರ ಕರ್ಮ ಏನ ಬಿಡ್ತಾನ ಅಲ್ಲಿ?
ಬಿಡ್ಲಿಲ್ಲ.
ಅವ ಅಂದದ ಮಾತಕ್ಕ ಅವನ ಕರ್ಮ ಬಿಡ್ಲಿಲ್ಲ, ಅವ ಸತ್ತು ಹೋಗ್ಬೇಕಾಯ್ತ ಅಲ್ಲಿ ಬಿಸಿಲು ಬಡದು.
ಹೌದು.
ಹಂಗ ನೋಡು, ನಿಂದೆ ಆಡ್ರೆ ಎಷ್ಟೋ ಮಂದಿ ಹೋಗ್ಯಾರು.
ಹಾ.
ಯಾಕಂದ್ರ ನೋಡು, ನೀ ಎತ್ತ ನಡಿ, ನೀ ಎತ್ತ ನಡೆದಂದ್ರ 4 ದಿವಸ ಮುಂದೆ ಹೋಕ್ಕೈತಿ.
ಹೌದ. ಮುಂದೆ ಹೋಗತಿ.
ನಾನ್ಯಾ ಬಂದ ಒಳಗೆ ಹೋತಂದ್ರ ನಾ ಅನ್ನುವಂಥದ್ದು ಒಳಗೆ ಬಂದು ಹೋಗಿತ್ತಂದ್ರ ಭಾಳ ದಿನ ಮೆರ್ಯಾಕ ಮೀರಿಲ್ಲ ಅದು ಮಾಸ್ತರ್.
ಭಾಳ ದಿವಸ ನಡೆಯಂಗಿಲ್ಲ, ನಾಸಾಗಿ ಹೋಗತಿ.
ಹೌದಲ್ಲೋ?
ಹೌದು.
ಯಾಕಂದ್ರ ನೀ ಎತ್ತ ನಡಿ ಅತ್ ವಿದ್ಯಾಶ್ರೀಗೆ ಹೇಳ್ಬೇಕಾಗೈತಿ.
ಹಾ.
ನಡೀಲಿ ಮಾಸ್ತರ್.